ವಿಶ್ವವಿದ್ಯಾಲಯದಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ಕೋಟಿ ರೂಪಾಯಿಗಳ ಹಗರಣದ ಕುರಿತು ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಬೇಕಾಗಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿಯಿಂದ ಕಲಬುರಗಿ ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿ ಮಾಡಿಕೊಳ್ಳಲಾಗಿದೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿ ಕಲಬುರಗಿ ವತಿಯಿಂದ ಕಳೆದ ನಾಲ್ಕು ತಿಂಗಳ ಹಿಂದೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕುಲಸಚಿವರು ಖುದ್ದಾಗಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಹಣಕಾಸು ವಿಭಾಗದಲ್ಲಿ ವೇತನ ಬಟವಾಡೆ ಮಾರ್ಗವಾಗಿ ಸುಮಾರು ಒಂದು ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ಅಂತ ಪತ್ರಿಕೆಗೆ ಹೇಳಿಕೆ ನೀಡಿದ್ರು. ಹಾಗಾಗಿ ಒಂದು ತಿಂಗಳ ನಂತರ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿ ಪ್ರಕರಣ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥ ಶರಣು ಹೂಗಾರ್ ವಿರುದ್ಧ ಎಫ್ಐಆರ್ ದಾಖಲಿಸಿ ಬಂಧಿಸಲು ಪ್ರಕ್ರಿಯೆ ಪ್ರಾರಂಭಿಸಲು ಒತ್ತಾಯಿಸಲಾಗಿತ್ತು. ಆಗಿನಿಂದಲೂ ಸುಮಾರು ಎರಡು ತಿಂಗಳವರೆಗೆ ಕಳೆದರೂ ಅಪರಾಧಿಯ ವಿರುದ್ಧ ವಿಶ್ವವಿದ್ಯಾಲಯವು ಯಾವುದೇ ಕ್ರಮ ಜರುಗಿಸಿಲ್ಲ. ಹಾಗಾಗಿ ಆದುದರಿಂದ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ನಡೆದಿದ್ದೆಲ್ಲ ಕೋಟಿ ರೂಪಾಯಿಗಳ ಹಗರಣ ಕುರಿತು ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಬೇಕಂತ ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಸಿಕೊಳ್ಳಲಾಗಿದೆ.
ಸುಮಾರು ಎರಡೂವರೆ ತಿಂಗಳ ಹಿಂದೆ ಈ ಯೂನಿವರ್ಸಿಟಿನಲ್ಲಿ ನಡೀತಕ್ಕಂಥ ಹಣಕಾಸಿನ ಅವ್ಯವಹಾರ ಮತ್ತು ಇದು ಭ್ರಷ್ಟಾಚಾರ ಕುರಿತು ನಾವು ಇದೇ ವೇದಿಕೆಯಲ್ಲಿ ಹೇಳಿದ್ದೆ. ಅದ್ರ ಕೂಡಲೇ ಯಾರು ಮಾಡಿದರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು, ಅವರಿಗೆ ಒಳ ಹಾಕಿಸ್ಬೇಕು ಮತ್ತು ಸೂಕ್ತವಾದ ತನಿಖೆ ನಡೆಸಬೇಕು ಅಂತ ಹೇಳಿದೆ. ತಮ್ಮ ತಮಗೆ ಇನ್ಫಾರ್ಮೇಷನ್ ಕೊಡೋದಂದರೆ ಈಗ ಒಂದು ತಿಂಗಳು ಇಪ್ಪತ್ತು ದಿವಸ ಆಯಿತು ನಾವು ಇದು ಇದ್ರ ಬಗ್ಗೆ ತನಿಖೆ ಮಾಡಿ ಇದು ಮಾಡಿ ಅಂತ. ಇವತ್ತಿನವರೆಗೂ ಆ ಯಾರು ಗುತ್ ಹೊರಗುತ್ತಿಗೆ ನೌಕರ ಏನು ನಿಯರ್ಲಿ ಒಂದು ಕ್ರೋರ್ ರುಪೀಸ್ ಈ ಸ್ಯಾಲ್ರಿ ಮಾಡುವಾಗ ಹೆಚ್ಚಿಗೆ ಕಳಿಸಿ ಅವ್ರಿಂದ ಎಂಪ್ಲಾಯಿ ಕಳಿಸಿ ಅವ್ರಿಂದ ಹಣ ವಾಪಸ್ ತೊಗೊಳ್ತಾ ಇದ್ದ. ಇದು ಮೋಡಸ್ ಆಪರಂಡಿ. ಸೊ ಇದ್ರ ಬಗ್ಗೆ ಇಲ್ಲಿವರೆಗೂ ವಿಶ್ವವಿದ್ಯಾಲಯದಿಂದ ಯಾವುದೇ ಎಫ್ ಐ ಆರ್ ಆಗಿಲ್ಲ. ಅದು ನಮ್ಮ ಇನ್ಫಾರ್ಮೇಷನ್ ಪ್ರಕಾರ ವಿಶ್ವವಿದ್ಯಾಲಯದ ನಮ್ಮ ಇನ್ಫಾರ್ಮೇಷನ್ ಪ್ರಕಾರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಒಂದು ತನಿಖಾ ಸಮಿತಿ ರಚಿಸಿದೆ. ರಚಿಸಿ ತನಿಖೆ ಮಾಡಿದೆ. ತನಿಖೆ ಪೂರ್ಣ ಆಗಿಲ್ಲ. ತನಿಖೆ ಈಗ ಪ್ರಾ ಪ್ರಾಥಮಿಕ ತನಿಖೆಯಲ್ಲಿ ಈ ಥರದ ಭ್ರಷ್ಟಾಚಾರ ಆಗಿದೆ ಅಂಥೇಳಿ ಗೊತ್ತಾಗಿದೆ. ಅದರ ಆಧಾರದಲ್ಲಿ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಫೈಲ್ ಮಾಡಬೇಕಾಗಿತ್ತು.
ಆದರೆ ಎಫ್ ಐ ಆರ್ ಫೈಲ್ ಆಗಿಲ್ಲ. ಸ್ಪಷ್ಟವಾಗಿ ಗೊತ್ತಾಗಿದೆ ಹಣಕಾಸಿನ ವ್ಯವಹಾರ ದುರ್ವ್ಯವಹಾರ ಆಗಿದೆ ಅಂತೇಳಿ. ಆದರೆ ಇಲ್ಲಿವರೆಗೆ ಎಫ್ ಐ ಆರ್ ಫೈಲ್ ಮಾಡಿಲ್ಲ. ಒಂದು. ಇನ್ನೊಂದು ಇನ್ಫಾರ್ಮೇಷನ್ ಏನಂದರೆ, ಸಿಂಡಿಕೇಟ್ನಲ್ಲಿ ಕೇಳಿದಾಗ ಅವರೇ ರಿಜಿಸ್ಟ್ರಾರ್ ಅವರು ಪ್ರೊಫೆಸರ್ ಲಂಡನ್ಕರ್ ಏನು ಹೇಳಿದ್ದಾರೆ, ಇಲ್ಲ ನಾನು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದೆ ವಿಶ್ವವಿದ್ಯಾಲಯ ಪೊಲೀಸ್ ಸ್ಟೇಷನ್ಗೆ, ಆದರೆ ಅವ್ರು ನನ್ನ ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂತ ಹೇಳ್ತಾರೆ. ಮತ್ತು ಅದ್ರ ಸಲುವಾಗಿ ನಾನು ಪೊಲೀಸ್ ಕಮಿಷನರ್ಗೆ ಕೊಟ್ಟಿದ್ದೇನೆ ಕಂಪ್ಲೇಂಟ್ ಅಂತ ಹೇಳ್ತಾರೆ. ಇಲ್ಲಿ ಎರಡು ಪ್ರಶ್ನೆ ಬರ್ತವೆ. ಒಂದು, ವಿಶ್ವವಿದ್ಯಾಲಯ ಪೊಲೀಸ್ ಸ್ಟೇಷನ್ ಅಂದರೆ ಒಂದು ಹೈ ಪ್ರೊಫೈಲ್ಡ್ ಭಾಳ ಸೆನ್ಸಿಟಿವ್ ಒಂದು ಪೊಲೀಸ್ ಸ್ಟೇಷನ್ ಗುಲ್ಬರ್ಗಾ ಸಿಟಿನಲ್ಲಿ. ಅವರು ಯಾರು ಇನ್ಸ್ಪೆಕ್ಟ್ರು ರಿಫ್ಯೂಸ್ ಮಾಡಿದ್ದಾರೆ ಕಂಪ್ಲೇಂಟ್ ತೊಗೊಳಕ್ಕೆ, ಪೊಲೀಸ್ ಕಮಿಷನರ್ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು ಒಂದೇಳು ನಿಜವಾಗಿದ್ದರೆ. ಇನ್ನೊಂದು ಏನಂದರೆ, ಪೊಲೀಸ್ ಕಮಿಷನರ್ಗೆ ನಾನು ಬರ್ದೀನಿ ಅಂತೇಳಿ ಅವರು ಒಂದು ತೋರಿಸ್ತಾರೆ. ಪೊಲೀಸ್ ಕಮಿಷನರ್ಗೆ ಬರೆದ್ರೆ ಪೊಲೀಸ್ ಕಮಿಷನರ್ ಅಂತೂ ಭಾಳ ನನಗೆ ತಿಳಿದ ಮಟ್ಟಿಗೆ ಒಂದು ಪಂಕ್ಚುಯಲ್ ಇದ್ದಾರೆ ಅವರು, ಒಂದು ದಕ್ಷ ಒಬ್ಬ ಕಮಿಷನರ್ ಇದ್ದಾರೆ ಅಂತ ನನ್ನ ಒಂದು ನಂಬಿಕೆ. ಅದೇ ಶರಣಪ್ಪ ಅವರು ಆ ಥರ ಒಂದು ಬಂದಿದ್ದಂಥ ಕಂಪ್ಲೇಂಟನ್ನು ಮುಚ್ಚಿ ಇಡ್ಲ ಇಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ನಿಸ್ತದೆ.
Bureau report, S S V news, Kalaburagi.